ತಾಲೂಕಿನಲ್ಲಿ ಬಂದು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ. ಇವತ್ತು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಇರ್ಬೋದು, ಮಾತೃಶ್ರೀ ಹೇಮಾವತಿ ಅಮ್ಮನವರು ಇರ್ಬೋದು, ಇವರದ್ದು ಒಂದೇ ಕನಸು ಏನು ಅಂತ ಹೇಳಿದ್ರೆ, ಇವತ್ತು ಹಿಂದೆ ಗಾಂಧೀಜಿ ಕಂಡಂತ ರಾಮರಾಜ್ಯದ ಕನಸು ಏನಿದೆಯಾ ಅದನ್ನ ಇವತ್ತು ಯೋಜನೆಯ ಕಾರ್ಯಕ್ರಮಗಳ ಮೂಲಕ ಜನರನ್ನ, ಗ್ರಾಮವನ್ನ ಅಭಿವೃದ್ಧಿಪಡಿಸಿಕೊಂಡು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಕೌಟುಂಬಿಕವಾಗಿ ಅವರನ್ನ ಸಮಾಜದಲ್ಲಿ ಮುಂದೆ ತಂದು ಒಂದು ಮಹಿಳಾ ಸಬಲೀಕರಣದ ಜೊತೆಗೆ ಇಡೀ ನಮ್ಮ ದೇಶದ ಅಭಿವೃದ್ಧಿಗೆ ಒಂದು ಕಿಂಚಿತ್ತಾದ್ರೂ ಏನಾದ್ರೂ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ MALAVALLIಯಲ್ಲಿ ಈಗಾಗಲೇ 2566 ಸಂಘಗಳಿದ್ದು ಸುಮಾರು 22,199 ಮಂದಿ ಸದಸ್ಯರು ಯೋಜನೆಯಲ್ಲಿದ್ದಾರೆ. ಹಾಗೆಯೇ ಇವತ್ತು ಹಲವಾರು ಗ್ರಾಮದ ಅಭಿವೃದ್ಧಿಗೋಸ್ಕರ ಸುಮಾರು 5 ಕೆರೆಗಳ ರಚನೆ, ಹಾಗೇನೆ ಇವತ್ತು ಶಾಲೆಗಳಿಗೆ ಡೆಸ್ಕ್ ಬೆಂಚ್ಗಳ ವಿತರಣೆ, ಜ್ಞಾನದೀಪ ಟೀಚರ್ಗಳ ಒದಗನೆ, ಹಾಗೇನೆ ಇವತ್ತು ಮಾಸಾಸನಗಳನ್ನ ಬಹಳ ಮುಖ್ಯವಾಗಿ ನಾವಿವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಕುಟುಂಬದಲ್ಲಿರ್ಬೋದು ಅಥವಾ ಸಮಾಜದಲ್ಲಿರ್ಬಹುದು, ಅವಳು ಬದುಕಬೇಕಾದ್ರೆ ಅವಳನ್ನ ಬದುಕನ್ನ ಕಟ್ಟಿಕೊಳ್ಳುವಂತ ಜ್ಞಾನವನ್ನ ಹಾಗೇನೆ ಅವಳಲ್ಲಿರುವಂತ ಪ್ರತಿಭೆಯನ್ನ ಗುರುತಿಸಿ ಅವಳಿಗೆ ಸರಿಯಾದಂತ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡುವುದರ ಒಳಗಡೆ ಅವಳಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಇವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮ ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ಇವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಮಹಿಳೆಯರಿಗೆ ಮುಖ್ಯ 6 ವಿಚಾರಗಳನ್ನ, ಅಂದ್ರೆ ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಕಾನೂನು ಸಲಹೆಗಳಿರ್ಬೋದು, ಪೌಷ್ಟಿಕ ಆಹಾರ ಇರ್ಬೋದು, ಕೌಟುಂಬಿಕ ಸಾಮರಸ್ಯ ಇರ್ಬೋದು, ಹಾಗೇನೆ ಸ್ವಚ್ಛತೆಯ ಬಗ್ಗೆ ಇರ್ಬೋದು, ಹೀಗೆ ಕಾರ್ಯಕ್ರಮಗಳನ್ನ ಹಾಕೊಂಡು ಅವಳಿಗೆ ತಿಳುವಳಿಕೆಯನ್ನ ಕೊಡುವುದಲ್ಲದೆ, ಅವಳಿಗೆ ಮಾರ್ಗದರ್ಶನವನ್ನ ಕೊಡುವುದಲ್ಲದೆ, ಅವಳಲ್ಲಿರುವಂತಹ ಪ್ರತಿಭೆಯನ್ನ ಗುರುತಿಸಿ ವರ್ಷಕ್ಕೆ ಒಂದು ಬಾರಿ ವಾರ್ಷಿಕೋತ್ಸವ ಅಥವಾ ಅಧ್ಯಯನ ಪ್ರವಾಸವನ್ನ ಮಾಡಿ ಅವಳಿಗೆ ನೃತ್ಯ, ಹಾಡು, ಹಿಂದಿನ ಜನಪದ ಕಲೆಗಳೇನಿದೆಯಾ, ನಮ್ಮ ಸಂಸ್ಕಾರ ಸಂಸ್ಕೃತಿ ಏನಿದೆಯಾ ಅದನ್ನು ಉಳಿಸ್ಕೊಂಡು ಬರಬೇಕು ಅನ್ನುವಂಥ ದೃಷ್ಟಿಯಿಂದ. ಯಾಕಂತ ಹೇಳಿದ್ರೆ ನಮ್ಮ ಮಾತಲ್ಲೇ ಇದೆ, ತಾಯಿಯೇ ಮೊದಲ ಗುರು ಅನ್ನುವಂಥದ್ದು. ಒಂದ್ ಮನೆಯಲ್ಲಿ ತಾಯಿ ಎಲ್ಲ ರೀತಿಯಲ್ಲಿ ಪ್ರಜ್ಞಾವಂತಳಾದ್ರೆ ಆ ಕುಟುಂಬ ಮಾದರಿಯಾಗ್ಲಿಕ್ಕೆ ಸಾಧ್ಯ. ಅಂದ್ರೆ ಒಂದು ಹೆಣ್ಣು ಒಂದು ಕುಟುಂಬದಲ್ಲಿರ್ಬೋದು, ಒಂದು ಸಮಾಜದಲ್ಲಿರ್ಬೋದು, ಇವತ್ತು ಹಲವಾರು ಜವಾಬ್ದಾರಿಗಳನ್ನ ಹೊರ್ತಾಳೆ.
ಮುಖ್ಯವಾಗಿ ಗಂಡನಿಗೆ ಹೆಂಡತಿಯಾಗಿ, ತಾಯಿಯಾಗಿ, ಹಾಗೇನೆ ಅಜ್ಜಿಯಾಗಿ, ಸಹೋದರಿಯಾಗಿ, ಹಾಗೇನೆ ಅತ್ತೆಯಾಗಿ, ಸೊಸೆಯಾಗಿ, ಹೀಗೆ ಹಲವಾರು ಜವಾಬ್ದಾರಿಗಳನ್ನ ಹೊತ್ತು ಆ ಕುಟುಂಬವನ್ನ ನಿರ್ವಹಿಸುವಾಗ ಅವಳಿಗೆ ತಿಳುವಳಿಕೆ ಮುಖ್ಯ. ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೋಡ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಒತ್ತಡಗಳು ಮಹಿಳೆಯರಿಗೆ ಇರ್ತವೆ, ಎದುರಿಸ್ತಾ ಇದ್ದಾರೆ, ಕೌಟುಂಬಿಕವಾಗಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೆಲವೊಂದು ಕಾನೂನುಗಳು ಸಮೇತ ಇದೆ. ಆದ್ರೆ ನಮ್ಮ ಹಳ್ಳಿ ಮಟ್ಟದ ಮಹಿಳೆಯರು ಇದನ್ನ ಪಡ್ಕೊಳ್ಳಿಕ್ಕೆ ಸ್ವಲ್ಪ ಏನು ಮರ್ಯಾದೆ ವಿಚಾರ, ಇದನ್ನು ಹೇಗೆ ನಾವು ಉಪಯೋಗಿಸ್ಕೊಳ್ಬೇಕು. ಎಷ್ಟೋ ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಇವತ್ತು ಆಗ್ತಾ ಇದೆ. ಅಥವಾ ಆಸ್ತಿಯ ನಮ್ಮ ಈ ಭಾಗದಲ್ಲಿ ನಾವು ಗಮನಿಸ್ತಾ ಇದ್ದೇವೆ, ಇವತ್ತು ಒಂದು ಕುಟುಂಬದಲ್ಲಿ ಆಸ್ತಿ ಡಿವೈಡ್ ಆಗ್ಬೇಕು ಅಂತ ಹೇಳಿದ್ರೆ ಮದುವೆ ಮಾಡಿ ಕೊಟ್ಟಂತ ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ನಾವ್ ಎಷ್ಟಂತ ಹೇಳಿದ್ರೆ ಅವಳಿಗೆ ಒಂದು ಒಳ್ಳೆ ಸೀರೆ ಕೊಟ್ಟು ಅವಳನ್ನ ಚೆನ್ನಾಗಿ ನೋಡ್ಕೊಂಡು ಒಂದೊಳ್ಳೆ ಊಟ ಹಾಕಿ ಆಸ್ತಿ ಪತ್ರಕ್ಕೆ ಸಹಿ ಹಾಕಿ ಬಿಡ್ತೇವೆ. ಮತ್ತೆ ಅವಳಿಗೆ ತವರಲ್ಲಿ ಅಷ್ಟು ಅಧಿಕಾರ ಇರೋದಿಲ್ಲ. ಆದ್ರೆ ಹಿಂದೂ ಧರ್ಮದ ಪ್ರಕಾರ ಒಂದು ಆಸ್ತಿ ವಿಚಾರದಲ್ಲಿ ಮದುವೆ ಆದಂತ ಹೆಣ್ಣು ಮಕ್ಕಳಿಗೂ ಸಮಾನ ಆಸ್ತಿಯಲ್ಲಿ ಹಕ್ಕಿದೆ ಅನ್ನುವಂಥದ್ದಿದೆ. ಅಂದ್ರೆ ಇವತ್ತು ಯೋಜನೆ ಮೂಲಕ ಅಥವಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಆಸ್ತಿ ಪಡ್ಕೊಳ್ಬೇಕು ಅನ್ನುವಂಥ ವಿಚಾರ ಅಲ್ಲ ಹೇಳುವಂಥದ್ದು. ಆದ್ರೆ ಹಕ್ಕು ಏನಿದೆ ಅಂತ ಹೇಳಿ ತಿಳ್ಕೊಂಡು ಮಾನವೀಯತೆಯಿಂದ ಜೀವನವನ್ನ ಮಾಡ್ಬೇಕು. ಇವತ್ತು ದುಡ್ಡಿಗೋಸ್ಕರ ಹಣಕ್ಕೋಸ್ಕರ ಜೀವನವನ್ನ ಮಾಡುದಂತಲ್ಲ, ಜೀವನದ ಮೌಲ್ಯವನ್ನ ತಿಳ್ಕೊಳ್ಬೇಕು.